ಗಣೇಶನಿಗೆ ಪ್ರಿಯವಾದ ಕಡಲೆಯ ಗುಣ ಮತ್ತು ಅದರ ಪ್ರಯೋಜನ. ಗಣೇಶ ಚೌತಿ ತುಂಬ ಹತ್ತಿರದಲ್ಲಿದೆ. ಹಲವು ಕಡೆಗಳಲ್ಲಿ ಗಣೇಶ ಚೌತಿಯಂದು ಗಣೇಶನಿಗೆ ನೈವೇದ್ಯ ಮಾಡುವಾಗ ನೆನೆಸಿದ ಕಡಲೆಯನ್ನು ಕೂಡ ಇಡುತ್ತಾರೆ. ಇಂದು ಗಣೇಶನಿಗೆ ಪ್ರಿಯವಾದ ಕಡಲೆಯ ಗುಣ ಮತ್ತು ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಗರು ರುಚಿಯನ್ನು, ತಂಪು, ಲಘು ಮತ್ತು ಒಣ ಗುಣಗಳನ್ನು ಹೊಂದಿರುವ ಕಡಲೆಯು ಪಿತ್ತ ಮತ್ತು ಕಫ ದೋಷಗಳನ್ನು ನಿಯಂತ್ರಿಸಿದರೆ ವಾತ ದೋಷವನ್ನು ಹೆಚ್ಚಿಸುತ್ತದೆ. ಇದು ಹಲವಾರು ಕಾಯಿಲೆಗಳಲ್ಲಿ ಆಹಾರವಾಗಿ ಮತ್ತು ಕೆಲವು ಸಮಸ್ಯೆಗಳಲ್ಲಿ ಔಷಧವಾಗಿ ತುಂಬ ಲಾಭದಾಯಕ. ಭಾವಪ್ರಕಾಶ ನಿಘಂಟು ಎಂಬ ಗ್ರಂಥದಲ್ಲಿ ಇದು ಜ್ವರದಲ್ಲಿ ತುಂಬ ಅನುಕೂಲಕರ ಎಂದು ಹೇಳಿದ್ದಾರೆ. ನೀರಿನಲ್ಲಿ ಬೇಯಿಸಿದರೆ ಇದು ಬಲವನ್ನು ಹೆಚ್ಚಿಸುತ್ತದೆ ಎಂದು ಈ ಗ್ರಂಥದಲ್ಲಿ ಹೇಳಲಾಗಿದೆ. ಪಿತ್ತದಿಂದ ಆಗುತ್ತಿರುವ ವಾಂತಿ, ಉರಿ, ತಲೆನೋವಿನ ಸಮಸ್ಯೆಯಲ್ಲಿ ಕಡಲೆ ಹಿಟ್ಟು ಮತ್ತು ಅಮೃತಬಳ್ಳಿಯ ತುಂಡುಗಳಿಗೆ ನೀರು ಹಾಕಿ ರಾತ್ರಿಯಿಡೀ ಇಟ್ಟು ಬೆಳಗ್ಗೆ ಆ ನೀರನ್ನು ಸೇವಿಸಬೇಕು ಎಂದು ಚರಕ ಸಂಹಿತೆಯಲ್ಲಿ ಹೇಳಿದ್ದಾರೆ. ಕಡಲೆ ಹಿಟ್ಟಿನಿಂದ ಚಿಕ್ಕ ಮಕ್ಕಳಿಗೆ ಸ್ನಾನ ಮಾಡಿಸುವುದು ಮಕ್ಕಳ ಚರ್ಮದ ಆರೋಗ್ಯದ ದೃಷ್ಟಿಯಿಂದ ತುಂಬ ಅನುಕೂಲಕರ. ಅದರ ಜೊತೆಗೆ ತ್ರಿಫಲ ಚೂರ್ಣ, ಮಂಜಿಷ್ಟ ಮತ್ತು ಸೋಗದೆ ಬೇರಿನ ಪುಡಿಗಳನ್ನು ಸೇರಿಸಿ ಸ್ನಾನ ಚೂರ್ಣವಾಗಿ ಬಳಸಿದರೆ ಚರ್ಮದ ಆರೋಗ್ಯ ಚೆನ್ನಾಗಿ ಹೆಚ್ಚುತ್ತದೆ. ಕಡಲೆ ಹಿಟ್ಟಿನ ಜೊತೆ ಸ್ವಲ್ಪ ರಕ್ತಚಂದನದ ಪುಡಿಯನ್ನು ಸೇರಿಸಿ ಪೇಸ್ಟ್ ಮಾಡಿ ಫೇಸ್ ಪ್ಯಾಕ್ ಮಾಡಿಕೊಂಡು ಬೆಚ್ಚನೆಯ ನೀರಿನಿಂದ ತೊಳೆದರೆ ಜಿಡ್ಡು ಇರುವ ಚರ್ಮಕ್ಕೆ ತುಂಬ ಅನುಕೂಲವಾಗುತ್ತದೆ. ಕಡಲೆ ಪೋಷಕಾಂಶಗಳಿಂದ ಸಂಪದ್ಭರಿತವಾಗಿದೆ. ಪ್ರೋಟೀನ್ ಹೇರಳವಾಗಿ ಇರುವ ಕಾರಣ ಇದನ್ನು ಊಟದಲ್ಲಿ ಬಳಸಲೇಬೇಕು. ಜೊತೆಗೆ ಇದರಲ್ಲಿ ಮ್ಯಾಂಗನೀಸ್, ವಿಟಮಿನ್ B9, ತಾಮ್ರ, ಕಬ್ಬಿಣ, zinc, phosphorus, magnesium, vitamin B6, selenium ಮತ್ತು ಪೊಟ್ಯಾಷಿಯಂಗಳು ಒಳ್ಳೆಯ ಪ್ರಮಾಣದಲ್ಲಿ ಸಿಗುತ್ತವೆ. ಅದರಲ್ಲಿಯೂ ಮ್ಯಾಂಗನೀಸ್ ಹೇರಳವಾಗಿ ಸಿಗುವ ದ್ರವ್ಯವೆಂದರೆ ಅದು ಕಡಲೆ. ಪ್ರೋಟೀನನ್ನು ಮತ್ತು ನಾರಿನಾಂಶ ಹೆಚ್ಚಿರುವ ಕಾರಣ ಇದನ್ನು ಸೇವಿಸಿದಾಗ ಹೊಟ್ಟೆ ತುಂಬಿರುವ ಅನುಭವ ಬಹಳ ಹೊತ್ತು ಇರುತ್ತದೆ. ಇದರಿಂದಾಗಿ ಬೊಜ್ಜು ಮುಂತಾದ ಸಮಸ್ಯೆಗಳು ಕಡಿಮೆಯಾಗಲು ಸಹಾಯವಾಗುತ್ತದೆ. ಸಸ್ಯಾಹಾರಿಗಳಿಗೆ ಪ್ರೋಟೀನ್ ಸುಲಭವಾಗಿ ಸಿಗದ ಕಾರಣ ಕಡಲೆ ತುಂಬ ಸೂಕ್ತವಾದ ಪ್ರೋಟೀನ್ ಮೂಲವಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಮತ್ತು ನಾರಿನಂಶ ಇರುವ ಕಾರಣದಿಂದ ಮತ್ತು ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿರುವ ಕಾರಣ ಇದು ಮಧುಮೇಹಿಗಳಿಗೆ ತುಂಬ ಸೂಕ್ತವಾದ ಆಹಾರ ಪದಾರ್ಥವಾಗಿದೆ. ಒಂದಷ್ಟು ಮಟ್ಟಿಗೆ ಇದು ಸಕ್ಕರೆ ಪ್ರಮಾಣವನ್ನು ಕೂಡ ಕಡಿಮೆ ಮಾಡುತ್ತದೆ. ಕೆಲವು ರೀತಿಯ IBS ಸಮಸ್ಯೆ ಇರುವವರಿಗೆ ಮತ್ತು ದೊಡ್ಡ ಕರುಳಿನ ಕ್ಯಾನ್ಸರ್ ಇರುವವರಿಗೆ ಕೂಡ ಇದು ಅನುಕೂಲಕರ ಎಂದು ಸಂಶೋಧನೆ ಹೇಳುತ್ತದೆ. ಕೊಲೈನ್ ಹೇರಳವಾಗಿರುವ ಕಾರಣ ಇದು ಮೆದುಳಿನ ಆರೋಗ್ಯಕ್ಕೆ ಕೂಡ ತುಂಬ ಅನುಕೂಲಕರ. ಮೆದುಳಿನ ಜೀವಕೋಶಗಳ ಆರೋಗ್ಯವನ್ನು ಹೆಚ್ಚಿಸಲು ಮತ್ತು ಕೆಲವು ವಿಶೇಷ ನರದ ಸಂವಹನ ಮಾಡುವ ಕ್ರಿಯೆಗಳನ್ನು ಉತ್ತಮಪಡಿಸಲು ಇದು ಸಹಾಯಕ. ಮ್ಯಾಗ್ನೀಷಿಯಂ ಹೇರಳವಾಗಿರುವ ಕಾರಣ ನರದ ಕಾರ್ಯಕ್ಷಮತೆಯನ್ನು ಕೂಡ ಇದು ಹೆಚ್ಚಿಸುತ್ತದೆ. ಕೆಲವು ಸಂಶೋಧನೆಗಳ ಪ್ರಕಾರ ಉದ್ವೇಗವನ್ನು ಕಡಿಮೆ ಮಾಡಲು ಕೂಡ ಇದು ಅನುಕೂಲಕರ. ಕಬ್ಬಿಣದ ಅಂಶ ಹೇರಳವಾಗಿರುವ ಕಾರಣ ಇದನ್ನು ನಿತ್ಯ ಸೇವಿಸುವವರಿಗೆ ರಕ್ತಹೀನತೆ ಸಾಧ್ಯತೆ ಕಡಿಮೆಯಾಗುತ್ತದೆ. ಬೇರೆ ಬೇಳೆ ಕಾಳುಗಳಂತೆಯೇ ಕಡಲೆ ಕೂಡ ಗ್ಯಾಸ್ ಟ್ರಬಲ್ಗೆ ಕಾರಣವಾಗಬಹುದು. ಹಾಗಾಗಿ ಕಡಲೆಯನ್ನು ನೀರಿನಲ್ಲಿ ನೆನೆಸಿ ನಂತರ ಬೇಯಿಸಿ ಸೇವಿಸುವುದು ಹೆಚ್ಚು ಒಳ್ಳೆಯದು. ಕಡಲೆಯನ್ನು ಬೇಯಿಸುವಾಗ ಜೊತೆಗೆ ಜೀರಿಗೆ, ಶುಂಠಿ, ಅಜ್ವಾನಗಳನ್ನು ಸೇರಿಸಿದರೆ ಗ್ಯಾಸ್ ಆಗುವ ಸಾಧ್ಯತೆ ಕಡಿಮೆಯಾಗುತ್ತದೆ. ವಾತಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಅನುಭವಿಸುತ್ತಿರುವವರು ಕಡಲೆಯನ್ನು ಅತಿಯಾಗಿ ಸೇವಿಸುವುದು ಸರಿಯಲ್ಲ. ಒಂದು ವೇಳೆ ಸೇವಿಸುವುದಿದ್ದರೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ತುಪ್ಪವನ್ನು ಕೂಡ ಸೇವಿಸಬೇಕು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.